5 ಭಾಷೆಗಳಲ್ಲಿ ಕೆಜಿಎಫ್ ರಿಲೀಸ್ ಆಗಿದೆ. ಬೇರೆ ಇಂಡಸ್ಟ್ರಿಯವರು ಈ ಕಡೆ ತಿರುಗಿ ನೋಡೋ ಹಾಗೆ ಕೆಜಿಎಫ್ ಸಿನಿಮಾ ಮಾಡಿದೆ. ಕೆಜಿಎಫ್ ಸಿನಿಮಾ ಭಾರತೀಯ ಚಿತ್ರರಂಗದ ಹೆಮ್ಮೆಯ ಸಿನಿಮಾ, ಕನ್ನಡ ಚಿತ್ರರಂಗದ ಹೆಮ್ಮೆಯ ಸಿನಿಮಾ ಅಂದ್ರೆ ಖಂಡಿತ ತಪ್ಪಾಗಲ್ಲ. ಕನ್ನಡ ಸಿನಿಮಾಗಳನ್ನ ನೋಡಿ ಮೂಗು ಮುರಿಯುತ್ತಿದ್ದ ಪರಭಾಷಿಗರಿಗೆ ಪ್ರಶಾಂತ್ ನೀಲ್ ಕೆಜಿಎಫ್ ಸಿನಿಮಾದ ಮೂಲಕ ತಕ್ಕ ಉತ್ತರ ನೀಡಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಬಂಡವಾಳ ಹಾಕೋದಿಲ್ಲ ಅನ್ನುವಂತಹ ಮಾತು ಕೇಳ್ಬರ್ತಾ ಇತ್ತು. ಆದ್ರೆ ಕೆಜಿಎಫ್ ಸಿನಿಮಾ ತೆಲುಗಿನ ಬಾಹುಬಲಿ ಸಿನಿಮಾಗಿಂತ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಬಿಡಿ. bollywood ನ ಝೀರೋ ಸಿನಿಮಾವನ್ನ ಕೆಜಿಎಫ್ ಸಿನಿಮಾ ಹಿಂದಿಕ್ಕಿದೆ. ದೇಶದಾದ್ಯಂತ 2000 ಚಿತ್ರಮಂದಿರದಲ್ಲಿ ಕೆಜಿಎಫ್ ಸಿನಿಮಾ ಬಿಡುಗಡೆಯಾಗಿದೆ. ಇನ್ನು ವಿಜೃಂಭಿಸ್ತಾ ಇದೆ. ಹೈ ಬಜೆಟ್ ಹಾಕೋದ್ರ ಮೂಲಕ ಕೆಜಿಎಫ್ ಕದರ್ ಏನು ಅಂತ ವಿಜಯ್ ಕಿರಗಂದೂರು ತೋರ್ಸ್ಕೊಟ್ಟಿದ್ದಾರೆ. ಕೆಜಿಎಫ್ ಸಿನಿಮಾದಲ್ಲಿ ಅಭಿನಯಿಸಿದ ವಸಿಷ್ಠ ಸಿಂಹ ಈ ಬಗ್ಗೆ ಮಾತನಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳಿಗೆ ಬಂಡವಾಳ ಹಾಕಲು ಹೆದರುತ್ತಾರೆ ಎನ್ನುವಂತಹ ಒಂದು ಪ್ರಶ್ನೆಗೆ ವಸಿಷ್ಠ ಸಿಂಹ ಸಿಂಹಗರ್ಜನೆ ಮಾಡಿ ಉತ್ತರ ನೀಡಿದ್ದಾರೆ. ಕೆಜಿಎಫ್ ಸಿನಿಮಾ ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಜನರಿಗೆ ರೀಚ್ ಆಗಿದೆ. ಒಂದು ಕನ್ನಡ ಸಿನಿಮಾ 2000ಕ್ಕೂ ಅಧಿಕ ಹೆಚ್ಚು ಥಿಯೇಟರ್ನಲ್ಲಿ ರಿಲೀಸ್ ಆಗಿದೆ. ಮೊದಲ ದಿನ ಕೋಟ್ಯಾಂತರ ರೂಪಾಯಿ ಗಳಿಕೆ ಮಾಡಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಬಜೆಟ್ ಹಾಕಲ್ಲ, ಬಜೆಟ್ ಹಾಕಿದ್ರೂ ಕ್ವಾಲಿಟಿ ಸಿನಿಮಾ ಮಾಡಲ್ಲ ಅಂತ ಮಾತನಾಡ್ತಿದ್ದ ಸಂದರ್ಭದಲ್ಲಿ ಕೆಜಿಎಫ್ ಒಂದು ದಿಟ್ಟ ಉತ್ತರ ಕೊಟ್ಟಿದೆ. ಈ ಸಿನಿಮಾ ನಮ್ಮ ಇಂಡಸ್ಟ್ರಿಗೆ ಒಂದು ಮೈಲಿಗಲ್ಲು ಇದ್ದಂತೆ ಎಂದು ವಸಿಷ್ಠ ಸಿಂಹ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಶ್ವದಾದ್ಯಂತ ಭರ್ಜರಿ ಪ್ರದರ್ಶನ ಕಂಡಿರುವ ಕೆಜಿಎಫ್ ಬಾಕ್ಸ್ ಆಫೀಸ್ನಲ್ಲೂ ರಾಜನಾಗಿ ಮೆರಿತಾ ಇದೆ. ಸಿನಿಮಾದಲ್ಲಿ ಪ್ರತಿಭಾವಂತ ನಟರ ದೊಡ್ಡ ಪಟ್ಟಿ ಇದೆ. ಎಲ್ಲಾ ಪಾತ್ರಗಳು ಕಣ್ಣೆದುರು ಬಂದು ನಿಲ್ಲುತ್ತವೆ. ಅಂತಹ ಪಾತ್ರಗಳಲ್ಲಿ ಕಮಲ್ ಕೂಡ ಒಂದು. ವಸಿಷ್ಠ ಪ್ರೀತಿಸ್ತಿದ್ದ shreenidhi shetty ಮನಸ್ಸನ್ನ ರಾಕಿ ಭಾಯ್ ಕೆಜಿಎಫ್ ಸಿನಿಮಾದಲ್ಲಿ ಗೆಲ್ತಾರೆ. ಈ ಕಾಕತಾಳೀಯ ಕುರಿತು ವಸಿಷ್ಠ ಮಾತನಾಡಿದ್ದಾರೆ. ಯಶ್ ಮತ್ತು ನಾನು ತುಂಬಾ ಚೆನ್ನಾಗಿದ್ದೀವಿ, ಆದ್ರೆ ತೆರೆ ಮೇಲೆ ಇಬ್ಬರ ಮಧ್ಯೆ ಒಂದು ಹುಡುಗಿಯನ್ನಿಟ್ಟು ಆಟ ಆಡ್ತಿದ್ದಾರೆ. ಕಾಕತಾಳೀಯ ಅಂದ್ರೆ ರಾಜ ಹುಲಿಯಲ್ಲೂ ಇಂಥದ್ದೇ ಕತೆ ಇತ್ತು, ಈಗ ಕೆಜಿಎಫ್ ನಲ್ಲೂ ಅದೇ ಎಳೆ ಇದೆ ಅಂತ ತಮಾಷೆ ಮಾಡ್ತಾರೆ ವಸಿಷ್ಠ.